Good morning students, ಎಲ್ಲರಿಗೂ ವಿದ್ಯಾಶಕ್ತಿಯ ಗಣಿತ ವಿಭಾಗಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಇವತ್ತು ವರ್ಗಗಳು ಮತ್ತು ವರ್ಗ ಮೂಲಗಳು ಅನ್ನೋ ಒಂದು ಟಾಪಿಕ್ ಅನ್ನ, ಒಂದು ಶಾರ್ಟ್ ವಿಡಿಯೋನ ನಿಮಗೆ ಹೇಳ್ತಾ ಇದ್ದೀನಿ, ಹೌದಾ? ಹೋಗಿ ಹಾಗಾದ್ರೆ ವರ್ಗಗಳು ಮತ್ತು ವರ್ಗ ಮೂಲಗಳು, ವರ್ಗಗಳು square and square roots. Okay, ವರ್ಗಗಳು ಮತ್ತು ವರ್ಗ ಮೂಲಗಳು, ವರ್ಗ ಮೂಲಗಳು, ಹೌದಾ? ಸೊ ಇದ್ರೊಳಗ್ ನಾ ನಿಮ್ಗ ಈಗ ನೀವು ಆಲ್ರೆಡಿ ವರ್ಗ ಅಂದ್ರೇನು, ವರ್ಗ ಸಂಖ್ಯೆಗಳಂದ್ರೇನು, ಯಾವ ರೀತಿಯನ್ನ ಕಲ್ತಿದ್ದೀರಿ, ಹೌದಾ? ಈಗ ನಾನು ಏನ್ ಹೇಳ್ತಾ ಇದ್ದೀನಿ, ವರ್ಗ ಮೂಲಗಳು ಅನ್ನೋ ಒಂದು ಬೇಸಿಕ್ ಇಂಟ್ರೊಡಕ್ಷನ್ ಅಂತೂ ನಿಮ್ಗ ಕೊಟ್ಟಾಗಿದೆ. ಹಾಗಾದ್ರೆ ಈ ವರ್ಗ ಮೂಲಗಳನ್ನ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಮೆಥಡ್ ನಿಂದ ನಾವೇನ್ ಮಾಡ್ತೀವಿ, ಕಂಡು ಹಿಡಿತೀವಿ. ಹಾಗಾದ್ರೆ ಇವತ್ತು ನಾವು ಯಾವ ಒಂದು ಮೆಥಡ್ ನಿಂದ ಕಲಿತಾ ಇದ್ದೀವಿ ಅಂದ್ರ ಅವಿಭಾಜ್ಯ ಅಪವರ್ತನಗಳ ವಿಧಾನದಿಂದ ವರ್ಗ ಮೂಲಗಳನ್ನ ಕಂಡುಹಿಡಿಬೇಕು, ಹೌದಾ? Prime factorization method ನಿಂದ, ಹೌದಾ? ಹಾಗಾದ್ರೆ ಅವಿಭಾಜ್ಯ ಅಪವರ್ತನಗಳ ಮುಖಾಂತರ, ಹೌದಾ? ಅವಿಭಾಜ್ಯ ಅಪವರ್ತನಗಳ ಮುಖಾಂತರ, ಹೌದಾ? ಅವಿಭಾಜ್ಯ ಅಪವರ್ತನಗಳ ಮೂಲಕ, ಅಥವಾ ಇಲ್ಲಿ ಏನಂತ ಬರಿಬೇಕು ನಾನು, ಮೂಲಕ ಅಂತಾನು ಬರಿತೇನೆ. ಓಕೆ, ಅವಿಭಾಜ್ಯ ಅಪವರ್ತನಗಳು ಫಸ್ಟ್ ನನಗೆ ನಾವೇನ್ ಕಂಡುಹಿಡಿಬೇಕು ಗೊತ್ತಿರ್ಬೇಕಂದ್ರ ಅವಿಭಾಜ್ಯ ಸಂಖ್ಯೆಗಳಂದ್ರೆ ಏನು? ಅವಿಭಾಜ್ಯ ಸಂಖ್ಯೆಗಳಂದ್ರ ಅವು ಯಾವುದೇ ಮಗ್ಗಿಯೊಳಗ ಬರುದಿಲ್ಲ, ಅವು ತನ್ ತಾನೇ ಮಗ್ಗಿಯೊಳಗ ಬರ್ತಾವ. ಹಾಗಾದ್ರೆ ಆ ಸಂಖ್ಯೆಗಳು ಯಾವ್ಯಾವ ಹೇಳ್ರಿ? 2, 3, 5, 7, okay, next 11, next 13, ಈ ರೀತಿ ನಮಗ ಬರ್ತಾವ. ಈ ಒಂದು ಅವಿಭಾಜ್ಯ ಅಪವರ್ತನಗಳ ಮೂಲಕ ನಾವು ಯಾವ ರೀತಿ ಬರಿಬಹುದಂತೆ. ಫಾರ್ ಎಕ್ಸಾಂಪಲ್ ನಿಮ್ಗ ಈಗ ನಾನು 6 ಅನ್ನ ತಗೋತೇನೆ, ಹೌದಾ? ಸೊ ಇದನ್ನ ಅವಿಭಾಜ್ಯ ಅಪವರ್ತನಗಳಂದ್ರ 2 × 3 ಅಂತ ಬರಿಬಹುದು ನಾನು, ಕರೆಕ್ಟಾ? 2 × 3 ಅಂತ. ಸೊ ಇದು 6 ಆಯ್ತು, ಇದೊಂದು ಏನಾಗತ್ತ ಸಮಸಂಖ್ಯೆ ಆಯ್ತು ನಮಗ. ಬಟ್ ಇದನ್ನ ಅವಿಭಾಜ್ಯ ಅಪವರ್ತನಗಳಾಗಿ ಬರ್ದಿದ್ದೀವಿ. 2 × 3 is 6 ಅಂತ ಆಯ್ತು ನಮ್ಗೆ. ಓಕೆ, ಸೊ ಈಗ ನೆಕ್ಸ್ಟ್ ನಾನು ಮತ್ತೊಂದನ್ನ ಎಕ್ಸಾಂಪಲ್ ಆಗಿ ತಗೋತೇನೆ, 36 ಅನ್ನ ತಗೋತೇನೆ. ಸ್ವಲ್ಪ ಇದು ದೊಡ್ಡ ಸಂಖ್ಯೆ ಆಗಿರೋದ್ರಿಂದ ನಾನು ಇಲ್ಲಿ ಏನ್ ಮಾಡ್ತೇನೆ ಹೇಳ್ರಿ, ಹೌದಾ? ಸೊ ಇಲ್ಲಿ ಏನಾಗತ್ತ, 2 1 za 2, 2 8 za 16. Okay, so 2 18 ಯಾವಾಗಿದ್ರು ಫಸ್ಟ್ ಎರಡನ್ನ ತಗೋಬೇಕು, ಅದಾದ್ಮೇಲೆ ಮತ್ತೆ 3, ಅದಾದ್ಮೇಲೆ 5, ಅದಾದ್ಮೇಲೆ 7. ಫಸ್ಟ್ ನಾವ್ ಯಾವಾಗಿದ್ರು ಸ್ಟಾರ್ಟಿಂಗ್ ಎರಡರಿಂದನ ಹೋಗ್ತಾ ಇರ್ಬೇಕು, ಹೌದಾ? ಸೊ ಇಲ್ಲೇನಾಯ್ತು, 2 ಒಂದ್ಲೆ 2, 2 ಎಂಟ್ಲೆ 16, 2 ಒಂಬತ್ಲೆ, ಹೌದಾ? ನೆಕ್ಸ್ಟ್ ಈಗ 9ನ್ನ ನಾನು ಏನ್ ಮಾಡ್ಬೇಕು ಹೇಳ್ರಿ, ಎರಡರ ಮಗ್ಗೆ ಒಳಗ್ ತಗೊಳ್ಳಿಕ್ ಬರುದಿಲ್ಲ. ಅವಾಗ ನಾನು ಏನ್ ಮಾಡ್ತೇನೆ, 3 ಮೂರ್ಲೆ 9, 3 ಒಂದ್ಲೆ 1, ಹೌದಾ? ಸೊ ಈಗ ಏನಾಯ್ತು, ಈ 36ನ್ನ ಅವಿಭಾಜ್ಯ ಅಪವರ್ತನಗಳಾಗಿ ನಾನಿಲ್ಲೇ ಬರದೆ. ಸೊ ಇದನ್ನ ಏನ್ ಮಾಡ್ತೇನೆ ಅಂದ್ರೆ ನಾನು ಎರಡೆರಡು ಸೇರಿ ಒಂದೊಂದಂತ ಕನ್ಸಿಡರ್ ಮಾಡ್ತೇನೆ. ಈ ಗ್ರೂಪ್ ಬರ್ಬೇಕದು, ಹೌದಾ? ಸೊ ಎಷ್ಟಾಯ್ತು, ಇದನ್ನ ಎರಡಷ್ಟೇನೆ ಕನ್ಸಿಡರ್ ಮಾಡ್ತೀನಿ. ಈಗ ಎರಡನ್ನಷ್ಟೇನ ನಾನು ಏನ್ ಮಾಡ್ತೇನೆ, ಇದ್ರೊಳಗ ಮೂರನ್ನಷ್ಟೇ ಕನ್ಸಿಡರ್ ಮಾಡ್ತೇನೆ. ಅವಾಗ ಏನಾಯ್ತು ಹೇಳ್ರಿ, ಇದು ಈ ಎರಡರ ಬದ್ಲಿ ಇದನ್ನ ತಗೊಂಡೆ, ಇದ್ರ ಬದ್ಲಿ ಇದನ್ನ ತಗೊಂಡಾಗ ಇದನ್ನ ಎರಡನ್ನು ಇಂಟು ಮಾಡ್ರಿ 6 ಬಂತು, ಗೊತ್ತಾಯ್ತಾ? ಈ 36 the square root ಎಷ್ಟಾಯ್ತು ನಮಗ, 6 ಅಂತ ಗೊತ್ತಾಯ್ತು. ಈ ರೀತಿ ನಮಗ ಅಂದ್ರ 36ರ ವರ್ಗಮೂಲ ನಮ್ಗೆ ಎಷ್ಟಾಗತ್ತೆ ಹೇಳ್ರಿ, ಹಾಗಾದ್ರೆ 6 ಅಂತ ಆಗತ್ತ. ಈ ರೀತಿ ನಾವು ಒಂದಿಷ್ಟು ಎಕ್ಸಾಂಪಲ್ಸ್ ಗಳನ್ನ ತಗೊಂಡು ನಾವ್ ಏನ್ ಮಾಡ್ಬೋದು ಹೇಳ್ರಿ, ಈ ವರ್ಗಮೂಲಗಳನ್ನ ಕಂಡುಹಿಡಿಬಹುದು, ಹೌದಾ? ಸೊ ಅದೇ ರೀತಿ ನಿಮ್ಗೆ ಇನ್ನೂ ಒಂದನ್ನ ಹೇಳ್ಬೋದು ನಾನು. ಎಕ್ಸಾಂಪಲ್ ಅಂದ್ರ 16 ತಗೋಬಹುದಾ? ಹೌದಾ? ಇಲ್ಲಿ ನೋಡ್ರಿ, ಫಸ್ಟ್ 2 ಅನ್ನ ತಗೋತೇನೆ ನಾನು. 2 ಎಂಟ್ಲೆ 16, 2 ನಾಲ್ಕಲೆ 8, ಕರೆಕ್ಟ್? 2 ಎರಡ್ಲೆ, ಆಮೇಲೆ ನೆಕ್ಸ್ಟ್ 2 ಒಂದ್ಲೆ 2. ಇಲ್ಲಿ ನನಗ 3ನ್ನ ತಗೊಲಿಕ್ಕೆ ನಮ್ಗ ಚಾನ್ಸಸ್ ಸಿಗ್ಲಿಲ್ಲ, ಯಾಕಂದ್ರೆ ಇವೆಲ್ಲವೂ ಕೂಡ ನಮಗ ಎರಡರ ಮಗ್ಗಿಯೊಳಗ್ ಬರ್ತಾವ. ಮತ್ ನಾವೀಗ ಏನ್ ಮಾಡ್ಬೇಕು ಹೇಳ್ರಿ, ಎರಡೆರಡರಂತ ಗುಂಪ್ ಮಾಡ್ಬೇಕು. ಸೊ ಇಲ್ಲಿ ಎರಡೆರಡರಂತ ಒಂದು ಗುಂಪಾಯ್ತು, ಇದನ್ನ ನಾನು ಏನಂತ ಕನ್ಸಿಡರ್ ಮಾಡಿದೆ, ಎರಡಷ್ಟೇನೆ ಕನ್ಸಿಡರ್ ಮಾಡಿದೆ. ಮತ್ ಇದನ್ನ ಎರಡೆರಡರಂತ ಗುಂಪ್ ಮಾಡಿದೆ, ಇದೇನಾಯ್ತು, ಇದು ಕೂಡ ನನಗ ಎರಡಂತ ಕನ್ಸಿಡರ್ ಆಯ್ತು. ಇವಾಗ ಇವನ್ ಎರಡು ಮಲ್ಟಿಪ್ಲೈ ಮಾಡ್ರಿ, 2 ಇಂಟು 2 ಎಷ್ಟಾಯ್ತು? ಎಷ್ಟಾಯ್ತು? 4 ಆಯ್ತು, ಕರೆಕ್ಟಾ? 4 ಆಯ್ತು. ಹಾಗಾದ್ರೆ 16ರ ವರ್ಗಮೂಲ, ಈ 16ರ ವರ್ಗಮೂಲ ಅಥವಾ ಸ್ಕ್ವೇರ್ ರೂಟ್ ಆಫ್ 16 ಎಷ್ಟಾಯ್ತು? 4 ಆಯ್ತು. ಸ್ಕ್ವೇರ್ ರೂಟ್ ಆಫ್ 36 ಎಷ್ಟಾಯ್ತು? 6 ಅಂತ ಆಯ್ತು. ಓಕೆ, ಸೊ ಇದ್ರ ಜೊತೆಗೆ ನಿಮ್ಗೆ ಇಲ್ಲೊಂದು ಸಿಮ್ಯುಲೇಷನ್ ಕೂಡ ತೋರಿಸ್ತೇನೆ ನೋಡ್ರಿ ನಾನು. ಇಲ್ಲಿದೆ ನೋಡ್ರಿ, ಇಲ್ಲಿದೆ. ಒಂದ್ ಸೆಕೆಂಡ್, ನಂದು ಸ್ಕ್ರೀನ್ ಶೇರ್ ಮಾಡ್ತೇನೆ ನಾನು ಇಲ್ಲಿ, ಹೌದಾ? ಸೊ ಇಲ್ಲಿ ಏನಾಗಿದೆ, 729ನ್ನ ಕೊಟ್ಟಿದ್ದಾರೆ ಅವ್ರು, ಹೌದಾ? 729ನ್ನ ಯಾವ ರೀತಿ ಅವಿಭಾಜ್ಯ, ಇದು ಜಸ್ಟ್ ಸ್ಕ್ವೇರ್ ರೂಟ್ ಅಲ್ಲ, ಬಟ್ ಇದನ್ನ ಅವಿಭಾಜ್ಯ ಅಪವರ್ತನಗಳ ಮುಖಾಂತರ ಯಾವ ರೀತಿ ಬರ್ದಾರ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಹೌದಾ? ಸೊ ನಾ ಇಲ್ಲಿ ಡ್ರ್ಯಾಗ್ ಮಾಡ್ತಾ ಮಾಡ್ತಾ ಅದು ಯಾವ ರೀತಿ ಹೋಗ್ತೈತ್ ನೋಡ್ರಿ ಅಲ್ಲೇ.
ಕಾಣಿಸ್ತಾ ಇದೆ ಹೌದಾ? 3 243, 3 81, 3 27, 3 9, 3 3, ಹೌದಾ? ಜಸ್ಟ್ ಲಾಸ್ಟ್, ಹೌದಾ? ಈ ರೀತಿ ಈಗ ನಾನು ಇವಾಗ ಮಾಡಿದ್ದ 36 ಅನ್ನ ತಗೋಬಹುದು ನಾನು. ಹೌದಾ? 36 ಅನ್ನ ರೀಸೆಟ್ ಮಾಡ್ತಾ ಇದ್ದೀನಿ ನೋಡ್ರಿ, ಇಲ್ಲಿ ತಾನ ಬರ್ತಾ ಇದೆ ತಾನ. ಓಕೆ, ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ. ಅದೇ ರೀತಿ ಈಗ 16 ತಗೊಂಡಿದ್ನಲ್ಲ, ಆ 16 ಅನ್ನ ಕೂಡ ಬರೀತೇನೆ ನೋಡ್ರಿ ನಾನು, 16. ಓಕೆ, ಹೌದಾ? ತಂತಾನೇ ಬರ್ತಾ ಇದೆ, ರೈಟ್? ಈ ರೀತಿ ನಾವು ಅವಿಭಾಜ್ಯ ಅಪವರ್ತನಗಳನ್ನ ಬರೀಬಹುದು. ಓಕೆ, ಸೊ ಇನ್ನೊಂದನ್ನ ಬರಿಬಹುದು ನಾನು, 100 ಅನ್ನ ಬರೀಲಿ. ಓಕೆ, 100 ಎಷ್ಟಾಯ್ತು ನೋಡ್ರಿ ಇಲ್ಲಿ, ಹೌದಾ? 2 ಐವತ್ಲೆ, 2 25ಲೆ, 5 ಐದ್ಲೆ, ಕರೆಕ್ಟ್? 5 ಎರಡ್ಲೆ 10. ಅವಾಗ ಅಲ್ಲೇನಾಯ್ತು, 2 2 ಅಂತ ಕನ್ಸಿಡರ್ ಮಾಡ್ರಿ. ಅಲ್ಲೇ 2ದು 1, 5 ಒಳಗ್ 1 ತಗೋರಿ, 2 × 5 is 10 ಆಯ್ತು. ಅವಾಗ ಏನಾಯ್ತು ನಮಗ 100ರ ವರ್ಗಮೂಲ, ಹೌದಾ? ಅವಾಗ 10 ಆಯ್ತು. ಓಕೆ, ಸೊ ಇದು ನಮ್ಮ ವರ್ಗಮೂಲಗಳನ್ನ ಅವಿಭಾಜ್ಯ ಅಪವರ್ತನಗಳ ಮೂಲಕ ಯಾವ ರೀತಿ ಫೈಂಡ್ ಔಟ್ ಮಾಡೋದನ್ನ ಅನ್ನೋದನ್ನ ನಾವ್ ಇವತ್ತು ಕಲ್ತೀವಿ. ನೆಕ್ಸ್ಟ್ ಕ್ಲಾಸ್ ಒಳಗ ಭಾಗಾಕಾರದ ವಿಧಾನದ ಮೂಲಕ ನಾವ್ ಯಾವ ರೀತಿ ವರ್ಗಮೂಲಗಳನ್ನ ಕಂಡು ಹಿಡಿಬಹುದು ಅನ್ನೋದನ್ನ ನೆಕ್ಸ್ಟ್ ಕ್ಲಾಸ್ ಒಳಗ ಹೇಳ್ತೇನಂತ. ಸೊ ಇಲ್ಲಿವರೆಗೆ ಹೇಳಿರ್ತಕ್ಕಂಥ ಈ ಒಂದು ಚಿಕ್ಕ ಕ್ಲಾಸ್ ನಿಮ್ಗ ಕರೆಕ್ಟ್ ಆಗಿ ಅಂಡರ್ಸ್ಟ್ಯಾಂಡ್ ಆಯ್ತು ಅನ್ಕೊಂಡು ಇವತ್ತಿನ ಕ್ಲಾಸನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಕ್ಲಾಸ್ ಒಳಗ ಮತ್ತೆ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you. Jai Hind, Jai Karnataka ಮಾತೆ, ಜೈ Vidyashakti. Thank you once again.